ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಜೈಲು ಸೇರಿ ಒಂದು ತಿಂಗಳು ಮೇಲಾಗ್ತಾ ಇದೆ. ಊಟ ಸೇರ್ತಾ ಇಲ್ಲ, ನಿದ್ರೆ ಬರ್ತಾ ಇಲ್ಲ ಅಂತಿದ್ದ ದರ್ಶನ್ಗೆ ಜೈಲಿನ ವ್ಯವಸ್ಥೆಯೇ ಈಗ ಗತಿಯಾಗಿದೆ. ಯಾಕೆ ಅಂತ ಅಂದ್ರೆ ಜೈಲಿನ ಊಟದ ಹೊರತಾಗಿ ಮನೆ ಊಟಕ್ಕೆ ಅನುಮತಿ ಕೊಡಬೇಕು ಅನ್ನುವಂಥದ್ದು ಏನೋ ಒಂದು ಅರ್ಜಿಯನ್ನ ಕೋರ್ಟ್ನಲ್ಲಿ ಸಲ್ಲಿಸಿದ್ರು. ಇವತ್ತು ಅದಕ್ಕೆ ಸಂಬಂಧಪಟ್ಟಂಗೆ ತೀರ್ಪು ಪ್ರಕಟ ಆಗಿದ್ದು, ಕೋರ್ಟ್ ಸುತಾರಾಮ್ ದರ್ಶನ್ ಅವರಿಗೆ ಮನೆ ಊಟ ಕೊಡೋದಕ್ಕೆ ಒಪ್ಪಿಲ್ಲ. ಮತ್ತೊಂದ್ ಕಡೆ ಜೈಲಿನಲ್ಲಿರುವಂತಹ ದರ್ಶನ್ ರವರನ್ನ ನೆನೆದು ಹಿರಿಯ ನಟಿ ಗಿರಿಜಾ ಲೋಕೇಶ್ ಕಣ್ಣೀರಿಟ್ರು. ಬನ್ನಿ, ಏನೇನಾಗಿದೆ ಇದಕ್ಕೆ ಸಂಬಂಧಪಟ್ಟಾಗಿನ ಡೆವಲಪ್ಮೆಂಟ್ಸ್ ನೋಡ್ಕೊಂಬೋಣ.
ಬೆಳಗ್ಗೆ ಕಾಲ್ ಸೂಪ್, ಮಧ್ಯಾಹ್ನ ಬಿಸಿ ಬಿಸಿ ಬಿರಿಯಾನಿ, ಸಂಜೆ ಆಗ್ತಿದ್ದಂತೆ ಚಾಕಣ. ಮೂರು ಹೊತ್ತು ಮಾಂಸ ತಿಂದು ಬೆಳೆದ ದೇಹ ಇದು. ಆದ್ರೆ ಇದೇ ಬಾಡಿಗೆ ಜೈಲೂಟ ಒಗ್ತಾ ಇಲ್ಲ. ಇದೇ ಕಾರಣಕ್ಕೆ ಮನೆ ಊಟ ಬೇಕು ಅಂತ ದರ್ಶನ್ ಕೋರ್ಟ್ ಮೊರೆ ಹೋಗಿದ್ರು. ಕೋರ್ಟ್ನಿಂದ ಏನ್ ತೀರ್ಪು ಬರುತ್ತೆ ಅಂತ ದರ್ಶನ್ ಆಸೆಗಣ್ಣಿನಿಂದಲೇ ಕಾಯ್ತಿದ್ರು. ಆದ್ರೆ ದಚ್ಚು ಆಸೆಗಳೆಲ್ಲ ನುಚ್ಚು ನೂರಾಗಿವೆ. ಕೊಲೆ ಆರೋಪಿ ದರ್ಶನ್ಗೆ ಜೈಲೂಟವೇ ಗತಿ. ರಿಟ್ ಅರ್ಜಿ ವಜಾಗೊಳಿಸಿ ಆದೇಶಿಸಿದ ಕೋರ್ಟ್. ಬೆಂಗಳೂರಿನ ಇಪ್ಪತ್ನಾಲ್ಕನೇ ಎಸಿಎಂಎಂ ನ್ಯಾಯಾಲಯ ಮಹತ್ವದ ಆದೇಶ ಹೊರಡಿಸಿದೆ. ದರ್ಶನ್ ಸಲ್ಲಿಸಿದ ಅರ್ಜಿ ವಜಾಗೊಳಿಸಿ ಕೊಲೆ ಆರೋಪಿಗಳಿಗೆ ಮನೆ ಊಟ, ಹಾಸಿಗೆ ಕೊಡುವಂತಿಲ್ಲ ಅಂದಿದೆ. ಅಲ್ಲಿಗೆ ದಾಸನಿಗೆ ನಿರಾಸೆಯಾಗಿದ್ದು ಮುಂದೆ ಹೈಕೋರ್ಟ್ ಮೊರೆ ಹೋಗಬೇಕಿದೆ. ಇನ್ನು ಪರಪ್ಪನ ಅಗ್ರಹಾರದಲ್ಲಿರೋ ದರ್ಶನ್ ಭೇಟಿಗೆ ದಿನಕ್ಕೊಬ್ರು ಸ್ಟಾರ್ಸ್ ಬರ್ತಿದ್ದಾರೆ. ಮೊನ್ನೆ ಜೈಲಿನವರೆಗೂ ಬಂದು ಬರಿಗೈಯಲ್ಲಿ ವಾಪಸ್ಸಾಗಿದ್ದ ನಟ ಸಾಧು ಕೋಕಿಲ ಇವತ್ತು ಕೂಡ ಆಗಮಿಸಿದ್ರು. ದರ್ಶನ್ ಜೊತೆಗೆ ಸುಮಾರು ಎರಡು ಗಂಟೆಗಳ ಕಾಲ ಬೇರೆ ಬೇರೆ ವಿಚಾರಗಳ ಬಗ್ಗೆ ಚರ್ಚೆ ನಡೆಸಿದ್ರು. ಬಿಜೆಪಿ ಮುಖಂಡ ಸಚ್ಚಿದಾನಂದ, ನಿರ್ಮಾಪಕ ರಾಮಮೂರ್ತಿ ಕೂಡ ಭೇಟಿ ಮಾಡಿದ್ರು. ದರ್ಶನ್ ಮುಗ್ಧ ಸ್ವಭಾವದವನು, ಗಿರಿಜಾ ಲೋಕೇಶ್ ಕಣ್ಣೀರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಗ್ಗೆ ಹಿರಿಯ ನಟಿ ಗಿರಿಜಾ ಲೋಕೇಶ್ ಮನಬಿಚ್ಚಿ ಮಾತನಾಡಿದ್ರು. ಯಾರೇ ತಪ್ಪು ಮಾಡಿದ್ರೂ ಶಿಕ್ಷೆ ಅನುಭವಿಸಬೇಕು ಅಂದಿರೋ ಗಿರಿಜಾ ಲೋಕೇಶ್ ದರ್ಶನ್ ಬಗ್ಗೆ ಮಾತನಾಡ್ತಲೇ ಕಣ್ಣೀರಿಟ್ರು.
ಅದೊಂದು ಮುಗ್ಧ ಸ್ವಭಾವ ಸ್ವಭಾವದ ಹುಡುಗಾತ. ತುಂಬ ತಂದೆಗೆ ಹೆದರ್ಕೊಳ್ಳ.
ತುಂಬಾ ಹಿರಿಯರಿಗೆ ತುಂಬಾ ಗೌರವ ಕೊಡ್ತಿದ್ದಂಥ ವ್ಯಕ್ತಿ ಇವತ್ತು ಇಂಥ ಪ್ರಕರಣದಲ್ಲಿ ಹೋಗ್ತಾರೆ ಅನ್ನೋದಕ್ಕೆ ಏನ್ ಹೇಳ್ತೀರಾ?
ಹೇಗೆ ಗೊತ್ತಿಲ್ಲ ನನಗೆ. ಎಲ್ಲ ಅವನು ಅವನು ಮಾಡಿರೋದು ಗೊತ್ತಿಲ್ಲ. ಹೇಗಾಯಿತು ಇದೆಲ್ಲ, ಹೇಗಾಯಿತು ಇದೆಲ್ಲ, ಕನಸಾಗಿರಬಾರ್ದಾ, ಆ ಕನಸಿನಿಂದ ಹೊರಗೆ ಬರಬಾರ್ದಾ ಅಂತ.
ರೇಣುಕಾಸ್ವಾಮಿ ಪತ್ನಿಗೆ ಸರ್ಕಾರಿ ನೌಕರಿ ಕೊಡುವಂತೆ ಮನವಿ. ದರ್ಶನ್ ಜೊತೆ ರಾಜಿ ಸಂಧಾನ ಅಸಾಧ್ಯ ಎಂದ ಸ್ವಾಮಿ ತಂದೆ.
ಇನ್ನು ದುಡಿಯುವ ಮಗನನ್ನ ಕಳೆದುಕೊಂಡಿರೋ ರೇಣುಕಾಸ್ವಾಮಿ ಕುಟುಂಬ ಕಂಗಾಲಾಗಿದೆ. ಹೀಗಾಗಿ ಸರ್ಕಾರಿ ನೌಕರಿ ಎದುರು ನೋಡ್ತಿರೋ ಕುಟುಂಬ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿ ಮನವಿ ಮಾಡಿಕೊಂಡಿದೆ. ಬಳಿಕ ಮಾತನಾಡಿದ ಕಾಶಿನಾಥಯ್ಯ, ದರ್ಶನ್ ಜೊತೆಗೆ ರಾಜಿ ಸಂಧಾನದ ಮಾತು ಅಸಾಧ್ಯ ಅಂದ್ರು.
ನಾನು ಅವ್ರ ಹತ್ರ ಯಾವ ರೀತಿ ಕಾಂಪ್ರಮೈಸ್ ಗಿಂಪ್ರಮೈಸ್ ಅಂತ ಅನ್ನೋದು ಸಾಧ್ಯನೇ ಇಲ್ಲದ ಮಾತು. ನಮ್ಮ ಸಂಕಟ ನಮಗಿದೆ, ನನ್ನ ಮಗನ ನೋವಿನ ಸಂಕಟ ನನಗೆ ಗೊತ್ತು ವಿನಾ ಅವ್ರಿಗೇನು ಗೊತ್ತು? ನಾನು ನನ್ನ ಮಗ ಎಷ್ಟು ಒದ್ದಾಡಿದ್ದಾನೆ, ಕಿತ್ತಾಡಿದ್ದಾನೆ ಅನ್ನೋದು ನನಗೆ ಗೊತ್ತು. ಅದರಿಂದ ಅವ್ರ ಜೊತೆ ಯಾವುದೇ ರೀತಿ ಆಗಲಿ ನಾನು ಸಂಪರ್ಕದಲ್ಲಿ ಕಾಂಪ್ರಮೈಸ್ ಪ್ರಶ್ನೆಯೇ ಇಲ್ಲ.
ಜೈಲಧಿಕಾರಿಗೆ ಹೋಗ್ಬರ್ತೀನಿ ಅಂದಿದ್ರಂತೆ ದರ್ಶನ್. ನಟ ದರ್ಶನ್ ಜೈಲಿಗೆ ಹೋಗ್ತಿರೋದು ಇದೇ ಮೊದಲಲ್ಲ. ಹದಿಮೂರು ವರ್ಷಗಳ ಹಿಂದೆ ಅಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಪತ್ನಿ ವಿಜಯಲಕ್ಷ್ಮಿ ಮೇಲೆ ಹಲ್ಲೆ ಮಾಡಿ ಜೈಲು ಪಾಲಾಗಿದ್ರು. ಅವತ್ತಿನ ದಿನ ಜೈಲಾಧಿಕಾರಿಯಾಗಿದ್ದ ಸತೀಶ್ ಟಿವಿ ನೈನ್ ಜೊತೆಗೆ ಮಾತನಾಡಿದ್ದಾರೆ. ದರ್ಶನ್ ಹೋಗ್ಬರ್ತೀನಿ ಅಂದಿದ್ರು ಅನ್ನೋ ಮಾತನ್ನ ನೆನಪಿಸ್ಕೊಂಡಿದ್ದಾರೆ.
ಅವ್ರಿಗೆ ಹೋಗೋ ಹೋಗೋ ಟೈಮಲ್ಲಿ ಏನಾಯ್ತು ಅಂದರೆ, ಸ್ಟಾಫು ಎಲ್ಲ ನಾವೆಲ್ಲ ಎದುರುಗಡೆ ನಿಂತಿದ್ವಲ್ಲ, ಗೇಟ್ ತನಕ ಬಿಡಬೇಕಲ್ಲ, ಅಲ್ಲಿ ತನಕ ಹೋಗ್ಬೇಕಾದಾಗ ಎಲ್ಲರೂ ನಂಗೆ ಸಹಾಯ ಮಾಡಿದ್ದೀರಿ, ನನಗೆ ಇನ್ನು ಮುಂದೆ ಯಾವತ್ತು ಇಲ್ಲಿ ಬ ಇದು ಮಾಡಲ್ಲ, ಹೋಗಿ ಬರ್ತೀನಿ ಅಂತ ಎಲ್ರಿಗೂ ಕೈ ಮುಗಿದಿದ್ದು. ತಿರ್ಗಾ ಒಳಗಡೆ ಬಂದಿದ್ದಾರೆ ಅಂದ್ಬಿಟ್ಟು ಅಂತ ತೋರಿಸಿದಾಗ ಕಾಕತಾಳೀಯನೋ ಏನೋ ಪಾಪ ಆ ವ್ಯಕ್ತಿ ತಿರ್ಗಾ ಬಂದ್ರಲ್ಲ.
ದರ್ಶನ್ಗೆ ಡಜನ್ ಸಾಕ್ಷ್ಯಗಳ ಸಂಕಷ್ಟ. ಪ್ರಕರಣದಲ್ಲಿ ದರ್ಶನ್ಗೆ ಕಾನೂನು ತನಿಖೆ ದಿನ ದಿನಕ್ಕೂ ಬಿಗಿಯಾಗ್ತಿದೆ. ಈ ನಡುವೆ ತಾಂತ್ರಿಕ ಸಾಕ್ಷ್ಯಗಳಿಗೆ ಹನ್ನೆರಡು ಜನರ ಸಿಆರ್ಪಿಸಿ ವಿಡಿಯೋ ಹೇಳಿಕೆಗಳು ದಾಸನಿಗೆ ಮತ್ತಷ್ಟು ಮಗದಷ್ಟು ಸಂಕಷ್ಟ ತಂದಿಡೋದ್ರಲ್ಲಿ ಡೌಟೇ ಇಲ್ವಂತೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಕಾಮಾಕ್ಷಿಪಾಳ್ಯ ಪೊಲೀಸರು ಜಡ್ಜ್ ಎದುರು ಹನ್ನೆರಡು ಮಂದಿಯನ್ನ ಹಾಜರುಪಡಿಸಿ ಅವರಿಂದ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಹೇಳಿಕೆ ದಾಖಲಿಸಿಕೊಂಡಿದ್ದಾರೆ. Bureau report, T V nine.